Hello, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ವ್ಲಾಗ್ ಏನಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಯಾವ ದೇವಸ್ಥಾನ ಏನು ಅಂತ ತೋರಿಸ್ತೀನಿ ನೋಡಿ, ಆಯಿತಾ? ನೀವು ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟಿದ್ರೆ ಕಮೆಂಟ್ ಮಾಡಿ. ಹೊನ್ನಾವರ ಮಂತ್ರಾಲಯ ಅಂತ ಮಾಗಡಿ ಹತ್ರ ಇರೋದು. ಇಲ್ಲಿ ಚೆನ್ನಾಗೆಲ್ಲ ಏನಾದರೂ ಹರಕೆ ಮಾಡ್ಕೊಂಡಿರ್ತೀರಲ್ಲ, ನೆರವೇರುತ್ತಂತೆ ನೋಡಿ. ಎಷ್ಟು ಜನ ಆಗಲೇ ಹರಕೆ ಮಾಡ್ಕೊಂಡಿರೋ ಕಾಯಿ ಹಾಗೆ ದೀಪನೂ ಸಹ ಹಚ್ಚಿದ್ದಾರೆ ನೋಡಿ. ಎಷ್ಟು ಕಾಯಿ, ಎಲ್ಲಿ ನೋಡಿದ್ರು ಯಾವ ಸಂದೆಯಲ್ಲಿ ನೋಡಿದ್ರು ಕಾಯಿ. ನಾವು ಹಾಗೆ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ನೋಡಿ, ದೀಪ ಹಚ್ಚೋರು ದೀಪ ಹಚ್ಚುತ್ತಾರೆ. ಕಾಯಿ ಹರಕೆ ಮಾಡ್ಕೊಂಡಿರ್ತಾರಲ್ಲ ಅವರು 30 ಸುತ್ತು ಪ್ರದಕ್ಷಿಣೆ ಹಾಕಬೇಕು. ದೀಪ ಹಚ್ಚಿರೋರು 9 ಪ್ರದಕ್ಷಿಣೆ ಹಾಕಬೇಕು. ಅವರೆಲ್ಲ ಅದಾದಮೇಲೆ ಅಲ್ಲೇ ಪಕ್ಕದಲ್ಲೇ ಹೋಮ ಸುಡ್ತಾ ಇದ್ದಾರೆ. ಹೋಮ ಸುಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ನೋಡಿ. ಅಲ್ಲೂ ಸಹ ನೋಡಿ ಕಾಯಿಗಳು ಹೆಂಗೆ ಕಟ್ಟಿದ್ದಾರೆ ಅಂತ. ಅದಾದಮೇಲೆ ನೋಡಿ ಅಭಿಷೇಕ ಮಾಡ್ತಾ ಇದ್ದಾರೆ ಎಲ್ಲ. ದೇವಸ್ಥಾನದಲ್ಲಿ ಪ್ರಸಾದ ಇತ್ತು, ಅನ್ನ ರಸಂ ಹಾಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಇತ್ತು. ಅದನ್ನ ತಿಂದ್ಕೊಂಡು ಈಗ ಮನೆ ಕಡೆಗೆ ಹೊರಡಬೇಕು. I hope ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. Thank you for watching. Okay, bye. Next ವ್ಲಾಗ್ಗೆ ಸಿಗೋಣ. ಅಲ್ಲಿವರೆಗೂ ನನ್ನ ವೀಡಿಯೋಸ್ ನೋಡ್ತಾ ಇರಿ. Thank you for watching. Okay, bye.